Hello, welcome to my mini vlog. ಇವತ್ತಿನ ಮಿನಿ ವ್ಲಾಗ್ ನಿಮಗೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಯಾಕೆ ಗೊತ್ತಾ? ನಿಮ್ಮನ್ನೆಲ್ಲ ನಾನು ಎಲ್ಲಿ ಕರ್ಕೊಂಡು ಹೋಗ್ತಾ ಇದೀನಿ ಗೊತ್ತಾ?
ನಾವಿವತ್ತು ಮೈಸೂರು ದಸರಾಗೆ ಬಂದಿರುವಂತಹ ಆನೆಗಳನ್ನ ಮಾರ್ನಿಂಗ್ ಮತ್ತೆ ಈವ್ನಿಂಗ್ ಟೈಮು, ಹಾಗೆ ಒಂದು ದಸರಾ ಬಿಫೋರ್ ಟೂ ಮಂತ್ಸ್ ಈ ರೀತಿ ವಾಕಿಂಗ್ ಕರ್ಕೊಂಡ್ ಬರ್ತಾರೆ. ಸೊ ನನ್ನ ಮಗನಿಗೆ ಆ ಒಂದು ಆನೆಗಳನ್ನ ತೋರ್ಸೋಕೆ ಅಂತ ಹೋಗ್ತಾ ಇದ್ದೀವಿ. ಪ್ರತಿ ವರ್ಷ ಹೋಗ್ತೀವಿ ನೋಡೋಕೆ, ಆದ್ರೆ ಪ್ರತಿ ವರ್ಷನೂ ಆ, ಹೊಸತನನೇ ಇರುತ್ತೆ ಹೊರತು ಯಾವತ್ತೂ ನಮಗೆ ಬೋರ್ ಆಗಿಲ್ಲ. ಸೊ ಖಂಡಿತ ಈ ಸಲನೂ ನಮ್ಗೆ ಅಷ್ಟೇ ಇಷ್ಟ ಆಗುತ್ತೆ ಆನೆಗಳನ್ನ ನೋಡೋದು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಬನ್ನಿ.
ದಸರಾ ಹಬ್ಬ ಬರ್ತಾ ಇದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಆ ಗೊಂಬೆ ಕೂರಿಸೋದ್ರಿಂದ ಹಿಡಿದು ಆ ದಸರಾ ಆನೆಗಳ ಅಂಬಾರಿ ಹೋಗೋದ್ರವರೆಗೂ ಹಬ್ಬನೋ ಹಬ್ಬ, ಮೈಸೂರು ಪೂರ್ತಿ ಕಲರ್ಫುಲ್ ಆಗಿ ಕಾಣಿಸ್ತಾ ಇರುತ್ತೆ. ಆ, ಅದೇ ರೀತಿ ಈ ವರ್ಷದ ದಸರಾ ಹಬ್ಬಕ್ಕೆ ಆನೆಗಳು ಬಂದಿದೆ. ಸೊ ನನ್ನ ಮಗನಿಗೆ ಆ ಆನೆಗಳನ್ನ ತೋರ್ಸೋಕೆ ಅಂತ ಹೇಳಿ ಇಲ್ಲಿ ಕರ್ಕೊಂಡು ಬಂದಿದ್ವಿ.
ಇಲ್ಲಿ ನೋಡಿ, ಇಲ್ಲಿ, ಇಲ್ಲಿ, ಅಪ್ಪು ಏ.
ದಸರಾ ಎರಡು ತಿಂಗಳು ಮುಂಚಿತವಾಗೇನೆ ಆನೆಗಳನ್ನ ಮೈಸೂರು ಅರಮನೆಗೆ ಕರ್ಕೊಂಡು ಬರ್ತಾರೆ. ಯಾಕೆ ಗೊತ್ತಾ? ದಸರಾ ದಿನ ಆ ಪ್ರೊಸೆಷನ್ ಹೋಗ್ಬೇಕಾದ್ರೆ ಆನೆಗಳು ಬೆಚ್ಚ ಬೀಳಬಾರ್ದು, ಅಷ್ಟು ಕ್ರೌಡ್ ನೋಡಿ ಎದುರ್ಕೋಬಾರ್ದು ಅಂತ ಹೇಳಿ ಪ್ರತಿದಿನ ಬೆಳಗ್ಗೆ ಸಂಜೆ ಎರಡು ಸಲ ವಾಕಿಂಗ್ ಕರ್ಕೊಂಡು ಹೋಗ್ತಾರೆ. ಇದನ್ನ ನೋಡೋದಕ್ಕೆ ಕಣ್ಣಿಗೆ ಹಬ್ಬನೋ ಹಬ್ಬ. ನನ್ನ ಮಗ ಫಸ್ಟ್ ಟೈಮ್ ಈ ಆನೆಗಳನ್ನ ನೋಡ್ತಿರೋದು, ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದ.
ಎಷ್ಟು ಬಂದಿದೆ ಮಗನೇ? ಎಷ್ಟು ಎಲಿಫೆಂಟ್ ಬರ್ತಾ ಇದೆ?
ಈ ಸಲದ ದಸರಾದಲ್ಲಿ ಮೇನ್ ಅಟ್ರಾಕ್ಷನ್ ಈ ಒಂದು ಭೀಮಾ ಅನ್ನುವಂತಹ ಆನೆ ಆಗಿರುತ್ತೆ. ಯಾಕಂದ್ರೆ ಅಂಬಾರಿನ ಎತ್ಕೊಳ್ಳೋ ಅಂತಹ ಆನೆ ಈ ಭೀಮಾ. ಅದರಿಂದ ಭೀಮಾ ಬರ್ತಾ ಇದ್ದಾಗೆ ಜನ ಎಲ್ಲ ಭೀಮಾ ಭೀಮಾ ಅಂತ ಜೋರಾಗಿ ಕರೆಯೋಕೆ ಶುರು ಮಾಡ್ಬಿಟ್ರು ಗೊತ್ತಾ? ತುಂಬಾನೇ ಥ್ರಿಲ್ಲಿಂಗ್ ಮೂಮೆಂಟ್ ಅದು. ಸೊ ಫೈನಲಿ ಆನೆ ಹೋಗಿದ್ನ ನಾವೆಲ್ಲರೂ ನೋಡಿದ್ವಿ. ಮತ್ತೆ ಅದು ರಿಟರ್ನ್ ಬರುವಷ್ಟರಲ್ಲಿ ಒಂದು ಸ್ಮಾಲ್ ಬ್ರೇಕ್ ತಗೊಂಡು ಅಲ್ಲೇ ಇದ್ದಂತಹ ಡೆಕೋತ್ಲಾನ್ಗೆ ಒಂದು ವಿಸಿಟ್ ಕೊಟ್ವಿ. ಒಂದು ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು, ಸ್ಪೋರ್ಟ್ಸ್ ವೇರ್ ಡ್ರೆಸ್ಸಸ್ನ ತಗೋಬೇಕಾಗಿತ್ತು. ಸೊ ಇಲ್ಲಿ ಶಾಪಿಂಗ್ ಮಾಡಿಕೊಂಡು ಇಮಿಡಿಯೇಟ್ಲಿ ಮತ್ತೆ ಹೊರಗಡೆ ಬಂದರೆ ಮತ್ತೆ ಆನೆ ಆಗಲೇ ರಿಟರ್ನ್ ಬರ್ತಾ ಇತ್ತು. ಸೊ ಮತ್ತೆ ಸೆಕೆಂಡ್ ಟೈಮ್ ಕಣ್ ತುಂಬ ನೋಡೋ ಅಂತಹ ಆಪರ್ಚುನಿಟಿ ನನಗೆ ಸಿಕ್ತು. ನೀವು ನೋಡ್ತಾ ಇರ್ಬೋದು, ನಾನಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಯಾಕಂದರೆ ಖಂಡಿತವಾಗ್ಲೂ ದಸರಾ ದಿನ ಇಷ್ಟು ಆನೆಗಳನ್ನ ಇಷ್ಟು ಪೀಸ್ಫುಲ್ ಆಗಿ ಇಷ್ಟು ಹತ್ರದಿಂದ ಖಂಡಿತವಾಗ್ಲೂ ನೋಡೋದಕ್ಕಾಗಲ್ಲ ಆ ಕ್ರೌಡ್ ಮಧ್ಯ. ಸೊ ಇವತ್ತು ನಾನು ಇಷ್ಟು ಆನೆಗಳನ್ನು ಒಂದ್ಸಲ ಅಲ್ಲ, ಎರಡೆರಡು ಸಲ ನೋಡಿ ಕಣ್ ತುಂಬಿಕೊಂಡೆ ಅಂತ ಹೇಳ್ಬೋದು. ನಾನು ತುಂಬಾನೇ ಎಂಜಾಯ್ ಮಾಡಿದೆ. ಇದನ್ನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಬಂದಿದ್ದೆ ಒಂದು ಟಾಯ್ ಶಾಪ್ಗೆ. ನನ್ನ ಮಗಂಗೆ ಒಂದಷ್ಟು ಟಾಯ್ಸ್ ತಗೊಡ್ಬೇಕಾಗಿತ್ತು. ಸೊ ಸ್ವಲ್ಪ ಶಾಪಿಂಗ್ ಮುಗಿಸ್ಕೊಂಡು ಅಲ್ಲಿಂದ ಮನೆ ಕಡೆ ಹೊರಟ್ವಿ. ಬಟ್ ಈಗಾಗಲೇ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು. ಅದರಿಂದ ಅಲ್ಲೇನೆ T K S, one of my most favourite veg restaurant ಇದು. ಸೊ ಇಲ್ಲಿ ಅಥೆಂಟಿಕ್ ಆ್ಯಂಡ್ ಟ್ರೆಡಿಷನಲ್ ಫುಡ್ ಎಲ್ಲ ಥರನೂ ಸಿಗುತ್ತೆ. ಒಂದ್ಸಲ ನಿಯರ್ ಬೈ ಇದ್ರೆ ಟ್ರೈ ಮಾಡಿ ನೋಡಿ. Thank you so much for watching my video. Bye bye.